ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸೂರ್ಯನಿಗೆ ನಾವು ಯಾವ ರೀತಿ ಆರ್ಘ್ಯ ಬಿಡಬೇಕು, ಹಾಗೆ ಕಾರಣಗಳೇನು ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಈ ಮಕರ ಸಂಕ್ರಾಂತಿ ಅಂತಂದರೆ ನಾವು ಮೊದಲು ಮಾಡಬೇಕಾಗಿರುವಂಥದ್ದು ಸೂರ್ಯನಿಗೆ ಆರ್ಘ್ಯ ಬಿಡುವಂಥದ್ದು, ಹಾಗೆ ದಾನ ಕೊಡುವಂಥದ್ದು. ಹಾಗೆ ಬನ್ನಿ, ಇವತ್ತು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ಈ ಮಕರ ಸಂಕ್ರಾಂತಿ ಅಂದರೆ ಉತ್ತರಾಯಣ ಪುಣ್ಯಕಾಲ ಅಂತಲೂ ಕೂಡ ಕರೆಯುತ್ತಾರೆ. ಸೂರ್ಯನಿಗೆ ಆರ್ಘ್ಯ ಬಿಡುವುದು ಅಂದರೆ ಏನಪ್ಪ ಅಂತಂದರೆ, ಸೂರ್ಯನು ಉತ್ತರಾಯಣದಲ್ಲಿ 6 ತಿಂಗಳು ಮತ್ತು ದಕ್ಷಿಣಾಲಯದಲ್ಲಿ 6 ತಿಂಗಳು ಇರ್ತಾರೆ. ಸರಳವಾಗಿ ನಿಮಗೆ ಹೇಳಬೇಕು ಅಂತಂದರೆ, ಸೂರ್ಯನು ಉತ್ತರಾಯಣದಲ್ಲಿ ಉತ್ತರ ದಿಕ್ಕಿನ ಕಡೆಗೆ ವಾಲಿರ್ತಾರೆ. ಹಾಗೆಯೇ ಇನ್ನು 6 ತಿಂಗಳು ದಕ್ಷಿಣ ದಿಕ್ಕಿಗೆ ವಾಲಿರ್ತಾರೆ. ಅಂದರೆ ನಿಮಗೆ ಇನ್ನೂ ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ, ಸರಳವಾಗಿ ಹೇಳಬೇಕು ಅಂತಂದರೆ, ಈ ಉತ್ತರಾಯಣ ಕಾಲದಲ್ಲಿ ಹಗಲು ಹೆಚ್ಚು, ರಾತ್ರಿ ಕಡಿಮೆ ಇರುತ್ತದೆ. ಹಾಗೆಯೇ ದಕ್ಷಿಣಾಲಯದಲ್ಲಿ ರಾತ್ರಿ ದೀರ್ಘವಾಗಿರುತ್ತದೆ, ಹಗಲು ಕಡಿಮೆ ಇರುತ್ತದೆ. ಈಗ ನಮಗೆ ನಡೀತಾ ಇರುವಂಥದ್ದು ಉತ್ತರಾಯಣದ ಪುಣ್ಯಕಾಲವಾಗಿರುತ್ತದೆ. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಸ್ವರ್ಗದ ಬಾಗಿಲು ಯಾವಾಗಲೂ ಕೂಡ ತೆರೆದಿರುತ್ತದೆ. ಹಾಗಾಗಿ ಒಂದು ನಂಬಿಕೆ ಇರೋದ್ರಿಂದ ನಾವು ಈ ಒಂದು ಉತ್ತರಾಯಣ ಪುಣ್ಯಕಾಲದಲ್ಲಿ ತುಂಬಾನೇ ಒಂದು ಸಕಾರಾತ್ಮಕತೆಯಿಂದ ಕೂಡಿರುತ್ತದೆ. ಹಾಗಾಗಿ ನಾವು ಈ ಸಂಕ್ರಾಂತಿ ಹಬ್ಬವನ್ನು ಈ ಒಂದು ಸಮಯದಲ್ಲಿ ನಾವು ಆಚರಣೆ ಮಾಡ್ತೇವೆ. ಈಗಾಗಲೇ ನಿಮಗೆ ಈ ಸೂರ್ಯನಿಗೆ ಆರ್ಘ್ಯ ಬಿಡುವ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಪುಣ್ಯಕಾಲ, ಮಹಾಪುಣ್ಯಕಾಲದಲ್ಲಿ ನಾವು ಸೂರ್ಯನಿಗೆ ಆರ್ಘ್ಯ ಬಿಡುವಂಥದ್ದು. ಆ ಒಂದು ವಿಶೇಷ ಏನಪ್ಪ ಅಂತಂದರೆ, ಅವತ್ತಿನ ದಿವಸ ಏಕಾದಶಿಯೂ ಸಹ ಇರೋದ್ರಿಂದ ಆ ವಿಶೇಷ ಫಲ ಕೊಡುವಂಥ ದಿನ ಅಂತಲೇ ಹೇಳಬೇಕಾಗುತ್ತದೆ. ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವಂಥ ಸಮಯ ಮಧ್ಯಾಹ್ನ 3:06. ಹಾಗೆ ಪುಣ್ಯಕಾಲ ನಮಗೆ ಮಹಾಪುಣ್ಯಕಾಲ ಅಂತ ಪ್ರಾರಂಭವಾಗುವಂಥದ್ದು. ಪುಣ್ಯಕಾಲದ ಮುಹೂರ್ತ ಮಧ್ಯಾಹ್ನ 3:13 ಸಂಜೆ 6:12. ಹಾಗೆ ಮಹಾಪುಣ್ಯಕಾಲ ಅಂತ ಬಂದಾಗ ಮಧ್ಯಾಹ್ನ 3:13 ಸಂಜೆ 5:01 ಸಮಯವಿರುತ್ತದೆ. ಹಾಗಾಗಿ ಆ ಒಂದು ಸಮಯದಲ್ಲಿ ನೀವು ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯ ಬಿಡುವಂಥದ್ದು, ದಾನ ಕೊಡುವಂಥದ್ದು ಬಹುಮುಖ್ಯವಾಗಿರುತ್ತದೆ. ಹಾಗಾಗಿ ನೀವು 14ನೇ ತಾರೀಕಿಗೆ ನಾನು ಈಗ ನಿಮಗೆ ತಿಳಿಸಿರುವಂಥ ಶುಭ ಮುಹೂರ್ತದಲ್ಲಿ ನೀವು ಸ್ನಾನಕ್ಕೆ ಸ್ವಲ್ಪ ಮಟ್ಟಿಗೆ ಕಪ್ಪು ಎಳ್ಳನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಈಗ ಸೂರ್ಯನಿಗೆ ಆರ್ಘ್ಯ ಬಿಡುವಂಥ ಸಮಯ ತಿಳ್ಕೊಂಡ್ರಿ. ಹಾಗೇನೆ ಯಾವ ರೀತಿ ಆರ್ಘ್ಯ ಬಿಡಬೇಕಂತಂದರೆ, ಒಂದು ತಾಮ್ರದ ಕಳಸವನ್ನು ತೆಗೆದುಕೊಳ್ಳಿ. ಪ್ರತಿಯೊಬ್ಬರು ನೀವು ಇಟ್ಕೊಂಡಿರ್ತೀರಲ್ವ, ಆ ಒಂದು ತಾಮ್ರದ ಕಳಸದ ಒಳಗೆ ನೀವು ಏನು ಹಾಕ್ಬೇಕಂದ್ರೆ ಅದು ಸಂಪೂರ್ಣವಾಗಿ ನೀರನ್ನು ಹಾಕಬೇಕು. ನಂತರದಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವು ಮತ್ತು ಸ್ವಲ್ಪ ಮಟ್ಟಿಗೆ ಎಳ್ಳನ್ನು ಹಾಕಿ ನೀವು ಅದನ್ನು ಯಾವ ರೀತಿ ನೀವು ಆರ್ಘ್ಯ ಬಿಡಬೇಕು ಅಂತಂದರೆ, ಕಳಸದ ನೀರಿನ ಚಂಬು ಏನಿರುತ್ತೋ ಅದು ನಿಮ್ಮ ತಲೆಯ ಮೇಲ್ಭಾಗದಲ್ಲಿ ಎರಡು ಕೈಯನ್ನು ಮೇಲಕ್ಕೆ ಇಟ್ಕೊಂಡಿರ್ಬೇಕು. ಅದನ್ನು ನೀವು ನಿಧಾನಕ್ಕೆ ನೀರನ್ನು ಬಿಡ್ತಾ ಆ ಮಂತ್ರಗಳನ್ನು ಹೇಳ್ಕೋಬೇಕು. ಅದು ಯಾವ ರೀತಿ ಅಂತಂದರೆ ನೋಡಿ, ಈ 12 ನಾಮಗಳನ್ನು ಹೇಳ್ಕೊಳ್ತಾ ಹೋಗಬೇಕು. ಯಾವ ರೀತಿ ಅಂತಂದರೆ, ಆರ್ಗೆ ಬಿಡುವಾಗ ಹೇಳಿಕೊಳ್ಳುವಂಥ ಮಂತ್ರ ಅಂತ ಬಂದಾಗ 12 ನಾಮಗಳು: ಓಂ ಸೂರ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ರವಯೇ ನಮಃ, ಓಂ ಮಿತ್ರಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪುಷ್ಣೇ ನಮಃ, ಓಂ ಮಾರೀಚಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸಾವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಹಿರಣ್ಯ ಗರ್ಭಾಯ ನಮಃ ಅಂತೇಳಿ ನೀವು ಈ 12 ನಾಮಗಳನ್ನು ಹೇಳ್ಕೊಂಡು ನೀವು ಒಂದು ಕಳಸದಿಂದ ನೀವು ಆರ್ಘ್ಯವನ್ನು ಬಿಡ್ತಾ ಹೋಗಬೇಕು. ಇನ್ನೊಂದು ನೀವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಆರ್ಘ್ಯ ಬಿಡುವಂಥ ಸಮಯದಲ್ಲಿ ಆ ನೀರು ನಿಮ್ಮ ಕಾಲಿಗೆ ತಗಲಬಾರದು, ಸಿಡಿಬಾರದು. ಹಾಗಾಗಿ ನೀವು ಆದಷ್ಟು ಒಂದು ಪಾಟಿನಲ್ಲಿ, ನಿಮ್ಮ ಮನೇಲಿ ಗಿಡಗಳು ಸಾಮಾನ್ಯವಾಗಿ ಇರುತ್ತಲ್ಲ, ಪಾಟಿನಲ್ಲಿ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಟೆರೆಸ್ ಮೇಲೆ ಹೋಗಿ ನೀವು ಅಲ್ಲಿ ಕೂಡ ಬಿಟ್ಟರೆ ಇನ್ನೂ ಒಳ್ಳೇದು. ನೀವು ಸೂರ್ಯನ ನೋಡಿಕೊಂಡು ಆ ಒಂದು ಆರ್ಘ್ಯವನ್ನು ಬಿಟ್ಟರೆ ಇನ್ನೂ ಒಳ್ಳೇದು. ಕಾಲ ಮೇಲೆ ಬೀಳಬಾರ್ದು. ನಿಮ್ಮ ಮನೇಲಿ ಈಗ ಪಾಟ್ ಇಲ್ಲಪ್ಪ, ಗಿಡಗಳಿಲ್ಲ, ನಿಮ್ಗೆ ಏನೂ ಇಲ್ಲ ಅಂತಂದರೆ ಒಂದು ಬಕೆಟ್ ಆ ಥರ ಏನಾರು ಇಟ್ಕೊಳ್ಳಿ. ಇಟ್ಕೊಂಡು ಆ ನೀರನ್ನು ನೀವು ಅದರಲ್ಲಿ ಬಿಡ್ತಾ ಹೋಗಿ. ನಂತರದಲ್ಲಿ ನೀರನ್ನು ಯಾರೋ ತುಳಿಯದೇ ಇರುವ ಜಾಗದಲ್ಲಿ ಒಂದು ತೆಂಗಿನ ಮರ ಆಗಿರ್ಬೋದು, ಎಕ್ಕೆ ಗಿಡ ಆಗಿರ್ಬೋದು, ಅಲ್ಲಿ ನೀವು ಹಾಕ್ಬೋದು. ನಿಮ್ಮ ಮನೇಲಿ ಎಕ್ಕೆ ಗಿಡ ಇತ್ತು ಅಂತಂದ್ರೆ ಅಲ್ಲಿ ನೀವು ಆರ್ಘ್ಯವನ್ನು ಬಿಡಿ, ತುಂಬಾ ಒಳ್ಳೆಯದು. ತುಳಸಿ ಗಿಡವನ್ನು ಬಿಟ್ಟು ಬೇರೆ ಯಾವುದೇ ಗಿಡದ ಮೇಲೂ ಕೂಡ ನೀವು ಆರ್ಘ್ಯವನ್ನು ಬಿಡಬಹುದು. ಈ 14ನೇ ತಾರೀಕು ನಮಗೆ ಏಕಾದಶಿ ಇರೋದ್ರಿಂದ ಅವತ್ತಿನ ದಿವಸ ವಿಶೇಷವಾಗಿ ಸ್ನಾನ, ಸೂರ್ಯನಿಗೆ ಆರ್ಘ್ಯ ಬಿಡುವಂಥದ್ದು. ನಿಮಗೆ ಆದರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ, ನಿಮ್ಮ ಮನೆ ದೇವರು ಎಲ್ಲಿರ್ತಾರೋ ಆ ಒಂದು ದೇವಸ್ಥಾನಗಳಿಗೂ ಸಹ ಹೋಗ್ಬೋದು. ಯಾವುದೇ ಒಂದು ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಹೋಗಿ ನೀವು ಸ್ನಾನವನ್ನು, ನದಿ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯವನ್ನು ಬಿಟ್ಟು ದೇವರ ದರ್ಶನ ಮಾಡ್ಕೊಂಬಂದರೆ ತುಂಬ ಅಂದರೆ ಒಳ್ಳೆಯದು. ಒಂದು ಪಕ್ಷ ಆಗದೆ ಹೋದಾಗ ನೀವು ಮನೇಲೇ ಈ ರೀತಿ ಪದ್ಧತಿಗಳನ್ನು ನೀವು ಅನುಕರಣೆ ಮಾಡ್ಬೋದು. 14ನೇ ತಾರೀಕು ನೀವು ಇಷ್ಟನ್ನೇ ಮಾಡಬೇಕಾಗಿರುವಂಥದ್ದು, ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ಆರ್ಘ್ಯವನ್ನು ಬಿಟ್ಟು, ಹಾಗೇನೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಈಗಾಗಲೇ ಏನೆಲ್ಲ ದಾನ ಕೊಡಬೇಕು ಅಂತ ತಿಳಿಸಿದ್ದೇನೆ, ಅಷ್ಟು ದಾನವನ್ನು ನೀವು ಕೊಟ್ಟಾಗ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಅವತ್ತು ನೀವು ಏನನ್ನು ಪ್ರಸಾದ ಮಾಡೋದಕ್ಕೆ ಬರೋದಿಲ್ಲ, ಅಂದರೆ ಏಕಾದಶಿ ಇರೋದ್ರಿಂದ ಅನ್ನವನ್ನು ತಿನ್ನೋದಕ್ಕೆ ಬರೋದಿಲ್ಲ. ಹಾಗಾಗಿ 15ನೇ ತಾರೀಕು ಬೆಳಗ್ಗೆ ನಿಮಗೆ ಅದರೊಂದು ಶುಭ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಒಂದು ಸಮಯದಲ್ಲಿ ಮತ್ತೊಮ್ಮೆ ನೀವು ಸ್ನಾನಕ್ಕೆ ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಿಕೊಂಡು ನಂತರದಲ್ಲಿ ನೀವು ಪ್ರಸಾದವನ್ನು ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡ್ಬೋದು. ಇದಿಷ್ಟು ನೀವು ಸೂರ್ಯನಿಗೆ ಆರ್ಘ್ಯ ಬಿಡುವಂಥ ವಿಧಿವಿಧಾನಗಳು. ತುಂಬ ಸಂಕ್ಷಿಪ್ತವಾಗಿ ನಿಮಗೆ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ದಯವಿಟ್ಟು ಈ ಒಂದು ಸಮಯದಲ್ಲಿ ನೀವು ಆರ್ಘ್ಯವನ್ನು ಬಿಡಿ, ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ಇವತ್ತು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.